ಇವತ್ತು ಈಚಲ ಹಣ್ಣು, ಈಚಲ ಗಿಡ ಇರುತ್ತಲ್ಲ, ಅದರಲ್ಲಿ ಹಣ್ಣು ಇರುತ್ತಲ್ಲ, ಅದೇ ಈಚಲ ಹಣ್ಣನ್ನು ಹುಡಿಕೊಂಡು ಹೋಗ್ತಾ ಇದ್ದೀನಿ ತಿನ್ನೋದಕ್ಕೆ. ಹುಡಿಕೋಣ ಅಂತಂದರೆ ಇಲ್ಲಿ ಗಿಡ ಐತೆ, ಅಲ್ಲಿ ಇವಾಗ ಹಣ್ಣು ಇರ್ತವೆ ಅನ್ನ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಹಣ್ಣಿದ್ರೆ ತಿನ್ಬೋದು, ಇಲ್ಲ ಅಂದರೆ ಏನು ಮಾಡ್ತೀಯ, ಇಲ್ಲ ಅಂದರೆ ವಾಪಸ್ ಬರ್ತೀನಿ ಅಷ್ಟೇ, ಇನ್ನೇನು ಆಗಲ್ಲ ಅಲ್ವಾ. ಈಚಲ ಗಿಡ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಕಾಣಿಸ್ತಾ ಅನ್ನೋದು ತೋರಿಸ್ಬೇಕಲ್ವಾ? ಕರೆಕ್ಟ್. ನೋಡ್ರಿ, ಅಲ್ಲೇ ಇದೆ ಈಚಲ ಗಿಡ. ಈಚಲ ಹಣ್ಣು ತಿನ್ನಬೇಕು, ಅದೇನೋ ಒಂಥರ ನನಗೆ ಈಚಲ ಹಣ್ಣು ತಿನ್ನಬೇಕು ಅನ್ನಿಸುತ್ತೆ. ಗಿಡ ನೋಡಿ, ಅವಂತ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಇಲ್ಲಿ ನೋಡ್ರಿ ಅಲ್ವಾ. ಬಿದ್ದ ಹಾಗೆ ಇಲ್ಲೆಲ್ಲೂ ಹಣ್ಣು ಅಷ್ಟಾಗಿ ಚೆನ್ನಾಗಿ ಕಾಣಿಸ್ತಾ ಇಲ್ವಲ್ಲ ತಿನ್ನ ಅಂತ ಅಂದ್ರೆ. ಇದೆಯಾ ನೋಡ್ರಿ ಹೆಂಗೈತಲ್ವಾ. ಅದನ್ನು ಹಿಂಗೆ ಹಿಡ್ಕೊಂಡು ಬಾಯಿಗೆ ಹಾಕೊಳ್ಳೋದಷ್ಟೇ. ತಿನ್ನಿ ತಿನ್ನಿ ತಿನ್ನಿ, ನೀವು ತಿನ್ಕೊಳ್ಳಿ. Wow, delicious. ಹ್ಞೂ ಸೂರ್ಯನ ಜೊತೆಗೆ ಈಚಲ ಗಿಡ ಹಂಗೆ ಫೋಕಸ್ ಮಾಡೋಣ. ಹ್ಞೂ ಇದೇ ಈಚಲ ಗಿಡ ಎಲ್ಲ ಒಣಗೋದಂಗೆ ಕಾಣಿಸುತ್ತೆ. ಹ್ಞೂ ಅದು ಆಕಾಶಕ್ಕೆ ಹಿಡಿದ್ರೆ ಹಂಗೆ ಕಾಣೋದು. ಬಿಸಿಲಲ್ವಾ. ಇಲ್ಲಿಗೆ ಬಂದೆ, ಆದರೆ ಅಷ್ಟಾಗಿ ನನಗೆ ಸಿಗ್ತಾ ಇಲ್ಲ ಹಣ್ಣು ತಿನ್ನೋದಕ್ಕೆ. ಇನ್ನೊಂದು ಸಿಕ್ತು. ಹ್ಞೂ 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 ಹಣ್ಣು, ವಾವ್ ಹಣ್ಣು. ಏ ಕರೆಕ್ಟಾಗಿ ಕರೆಕ್ಟಾಗಿ ಬ ಕರೆಕ್ಟಾಗಿ ಚ. ಹ್ಞೂ ಹ್ಞೂ ಯಾಕೋ ಬ್ಲರ್ ಆಗುತ್ತೆ ಮತ್ತೆ. ಸಾಕು, ಏನಿಲ್ಲ. ನಿಮ್ಮೂರಲ್ಲೂ ಏನಾದ್ರು ಇದ್ದರೆ ಹುಡ್ಕೊಂಡೋಗಿ ತಿನ್ನಿರಿ. ನಾನು ಇಲ್ಲ ಹಾಕೊಂಡು ತಿಂತಾಯಿದ್ದೀನಿ.
ಊರ ಕಡೆಗಿದ್ದರೆ ನೇರಳೆಹಣ್ಣು, ಈಸಲಹಣ್ಣು ಇಂಥವೆಲ್ಲ ತಿಂತಾ ಇರ್ತೀವಿ. ಏಕೆಂದರೆ ಇಲ್ಲೇ ಪಕ್ಕ ಪಕ್ಕದಾಗೆ ಸಿಗೋದಕ್ಕೆ. ಇನ್ನು ನೋಡಿ, ಇಲ್ಲಿ ನೋಡಿ, ಇದು ಸಖತ್ತಾಗಿದೆ. ಹ್ಞೂ ಹ್ಞೂ ಆ ಕಡೆ ಬಾಯಕ್ಕೆ. ಹ್ಞೂ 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 ಆಮೇಲೆ ಇದು ನಮ್ಮ ಮನೆ ಪಕ್ಕದಲ್ಲೇ ಇರೋದು, ಇದು ಕಾಣಿಸ್ತೈತಲ್ಲ ಈ ಹೂವಿನ ಗಿಡ ನಮ್ಮವಲ್ಲ, ಆದರೆ ನಮ್ಮ ಮನೆ ಹತ್ರ ಈ ಹೊಲ. ಇಲ್ಲಿ ಈಸಲು ಗಿಡದಲ್ಲಿ ಈಸ್ಲಹಣ್ಣು ಸಿಗ್ತವೆ. ಯಾಕಂದರೆ ನೀರಿಕ್ತಾರಲ್ಲ, ಅದಕ್ಕೆ ಚೆನ್ನಾಗಿ ಬೆಳೀತವೆ. ಅಲ್ಲೊಂದಷ್ಟಿದೆ ನೋಡ್ರಿ, ಇಲ್ಲಿ ಕಾಣಿಸ್ತಾ, ಇಲ್ಲೊಂದು ಇಲ್ಲೊಂದು. ಅದ್ರಾಗೆಲ್ಲ ಬಿಟ್ಟಿಲ್ಲ. ಇದ್ರಾಗಾದರೆ ನೋಡ್ರಿ ಎಷ್ಟೊಂದು ಗುತ್ತಿ ಗುತ್ತಿ ಎಲ್ಲ ಇದಾವೆ. ಯಾವಾಗ ನೀರು ಹೋಗೋದಕ್ಕೆ ಚೆನ್ನಾಗಿ ಬಿಟ್ಟೈತೆ. ನಾನು ಆಯ್ಕೊಂಡು ಜೋಬ್ಗೆ ಹಾಕೊಳ್ಳೋದು ಕಲ್ತ್ಕೊಂಡಿಲ್ಲ ಹುಡುಗ. ಸುಮ್ಮನೆ ಎರಡು ಒಂದು ಸಿಗ್ತಾ ಇದ್ರೆ ತಿನ್ಕೊಂಡು ನಿಂತ್ಕೊಂತೀನಿ. ಹ್ಞೂ ಅದೇನೋ ಗೊತ್ತಿಲ್ಲ. ಇಷ್ಟ ಕಣ್ರಿ, ನಿಮ್ಮೂರಲ್ಲೂ ಏನಾದರೂ ಈಸಲು ಗಿಡ ಇದ್ದರೆ, ಈಸಲು ಗಿಡ ನಿಮಗೆ ಫೋಕಸ್ ಮಾಡಿ ನೋಡಿದ್ರೆ ವಾವ್, ಈ ಸಖತ್ತಾಗಿ ಕಾಣಿಸುತ್ತೆ ಕಣ್ರಿ. ಸಿನಿಮ್ಯಾಟಿಕ್ ಸಿನಿಮಾ ತೆಗಿಯೋಣ. ವಾವ್, ಹೇ ನೆಕ್ಸ್ಟ್ ಲೆವೆಲ್ ಕಣ್ರಿ. ಹೂ ಹೆಂಗೆ ಕಾಣುತ್ತಲ್ಲ ನೋಡ್ರಿ, ಸೂಪರ್ ಕಾಣುತ್ತಿದ್ದು. ವಾ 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 ವಾ, ಸೈಡ್ ಎಲ್ಲ ಹಂಗೆ ಬಂದಂಗೆ ಕಾಣುತ್ತೆ, ಸಖತ್ತಾಗಿ ಕಾಣುತ್ತೆ. ಇದರಲ್ಲಿ ತುಂಬ ಚೆನ್ನಾಗಿ ಸಿನಿಮ್ಯಾಟಿಕ್ ಆಗಿ ವಿಡಿಯೋ ಮಾಡ್ಬೋದು. ಚಿಂಗ್ ಚಿಂಗ್ ಬೂಮ್ ಬೂಮ್ ಸೂ ಝಿ, ಇದಕ್ಕೊಂದು ಎಫೆಕ್ಟ್ ಹಾಕ್ಬಿಟ್ರೆ ಬೂಮ್ ಬೂಮ್ ಅಂತ ಸಖತ್ತಾಗಿ ಕಾಣುತ್ತೆ. ಸಾಕು, ಒಂದೆರಡು ಈಸ್ಲಣ್ಣು ತಿಂದು ಹೋಗ್ತೀನಿ. ಓಕೆ, ಎಲ್ಲ ಊರಲ್ಲೂ ಇರ್ತವೆ ಈಸ್ಲು ಗಿಡ, ಇದ್ದರೆ ತಿನ್ಕೊಳ್ಳಿ, ಇಲ್ಲದಿದ್ದರೆ ಊರಲ್ಲಿರ್ತವೆ, ಸಿಟಿಲಿ ಇರೋದು ಡೌಟು ಅಷ್ಟೇ. ಓಕೆ, thank you ಇಲ್ಲಿವರೆಗೂ ನೋಡಿದರೆ.